ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಒಂದು ಹೊಡೆತವನ್ನು ವಿಪಕ್ಷಗಳು ತಡೆದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ, ತತ್ತರಗೊಂಡು ಹೋಗ್ತವೆ. ಇದನ್ನು ಇವರು ಯಾರೂ ನಿರೀಕ್ಷಿಸಿರಲಿಲ್ಲ. ಕಾಂಗ್ರೆಸ್ಸು, NCP, Shiv Sena, ಅಷ್ಟೇ ಅಲ್ಲ, ಬಹಳ ಮುಖ್ಯವಾದಂಥದ್ದು TMC, Trinamool Congress. ಇವರು ಯಾರೂ ಇದನ್ನು ನಿರೀಕ್ಷಿಸಿರಲಿಲ್ಲ. ಇದು ಕೇವಲ ಇವರು ಚುನಾವಣಾ ಗಿಮಿಕ್ಕಾಗಿ ಆವಾಗ ಆವಾಗ ಭಾಷಣಗಳಲ್ಲಿ ಹೇಳ್ಕೊಂಡು ಹೋಗ್ತಾರೆ, ಮುಂದೆ ಹಾಕ್ತಾ ಹೋಗ್ತಾರೆ, ಏನು ಮಾಡಲ್ಲ ಇವರು ಅಂತ. ಏಕೆಂದರೆ ಈಗ ಒಂದು ಸಲ ಈ ರೀತಿಯ ಮಾಡಿ ಅದು ಉಲ್ಟಾ ಹೊಡೆದಿದೆ, ಬ್ಯಾಕ್ ಫೈರ್ ಆಗಿದೆ, ಮತ್ತೆ ಇಂಥದ್ದೊಂದು ಧಾರ್ಷ್ಟ್ಯವನ್ನು ಕೇಂದ್ರ ಸರ್ಕಾರ ಕೈಗೊಳ್ಳುವುದಿಲ್ಲ ಅಂತ ಮಾಡಿದ್ರು ಎಲ್ಲರೂ. ಆದರೆ ಅಮಿತ್ ಶಾ ಅವರು ಕೊಟ್ಟಿರುವಂಥ ಈ ಧಮಾಕ ಇದೆಯಲ್ಲ, ಇದು ಸದ್ಯಕ್ಕೆ ಚೇತರಿಸಿಕೊಳ್ಳುವ ಹಾಗೆ ಕಾಣೋದಿಲ್ಲ ವಿಪಕ್ಷಗಳಿಗೆ. ಏನು ವಿಚಾರ? CAA ಜಾರಿಗೆ ತರ್ತಾ ಇದೆ ಸರ್ಕಾರ, 100ಕ್ಕೆ 100ರಷ್ಟು ದಿಟ. ಜನವರಿ 26ಕ್ಕೆ ಇದಕ್ಕೆ ರೂಲ್ಸ್ ಏನು ಫ್ರೇಮ್ ಮಾಡಲಾಗಿದೆಯೋ ಅದನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಲಾಗತ್ತೆ. 4 ವರ್ಷಗಳ ಹಿಂದೆಯೇ ಇಂಪ್ಲಿಮೆಂಟ್ ಆಗಬೇಕಾದಂಥದ್ದು ಇದು. ಎಲ್ಲವೂ ಮುಗಿದು ಹೋಗಿದೆ. ಇದಕ್ಕೆ ಮಾಡಬೇಕಾದಂಥ ಸಾಂವಿಧಾನಿಕ ಚಟುವಟಿಕೆಗಳೆಲ್ಲ, ಸಂಪೂರ್ಣ ಪ್ರಕ್ರಿಯೆಗಳೆಲ್ಲ ಮುಗಿದು ಹೋಗಿದ್ದಾವೆ. ಕೇವಲ ಮತ್ತು ಕೇವಲ ಅನುಷ್ಠಾನ ಆಗುವುದು ಬಾಕಿ ಇದೆ. ಮತ್ತು ಯಾರು ಇಸ್ಲಾಂ ರಾಷ್ಟ್ರಗಳಿಂದ ದಳ್ಳೂರಿಗೊಳಗಾಗಿದ್ದರು, ದೌರ್ಜನ್ಯಕ್ಕೊಳಗಾಗಿದ್ದರು, ದಬ್ಬಾಳಿಕೆಗೆ ಒಳಗಾಗಿದ್ದರು, ಅವರೆಲ್ಲರೂ ಈಗ ವಿಮೋಚನೆಗೊಳ್ಳಲಿದ್ದಾರೆ, ಭಾರತದ ನಾಗರಿಕತ್ವವನ್ನು ಪಡೆಯಲಿದ್ದಾರೆ. CAA ಬಗ್ಗೆ ತಮಗೀಗಾಗಲೇ ಗೊತ್ತಿದೆ, ಇದು ಪೌರತ್ವ ಕಾಯ್ದೆ ಅಂತ ಹೇಳಿ. ಯಾರ್ಯಾರು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ್, ಈ ಮೂರು ಇಸ್ಲಾಂ ರಾಷ್ಟ್ರಗಳಲ್ಲಿರುವಂಥ ಅಲ್ಪಸಂಖ್ಯಾತರಿದ್ದಾರೆ. ಇಸ್ಲಾಂ ರಾಷ್ಟ್ರಗಳಲ್ಲಿರುವಂಥ ಅಲ್ಪಸಂಖ್ಯಾತರು ಮೊದಲು ಅದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು ನೀವು. ಇಸ್ಲಾಂ ರಾಷ್ಟ್ರಗಳಲ್ಲಿರುವಂಥ ಅಲ್ಪಸಂಖ್ಯಾತರಾದಂಥ ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು, ಕ್ರೈಸ್ತರು, ಇವರಿಗೆ ಭಾರತದ ಪೌರತ್ವವನ್ನು ನೀಡಲಾಗುತ್ತೆ. ಇಷ್ಟು ದಿವಸ ಇವರು ತ್ರಿಶಂಕು ಸ್ವರ್ಗದಲ್ಲಿದ್ದರು, ಭಾರತದಲ್ಲಿದ್ದರು, ಇವ್ರಿಗೆ ಯಾವುದೇ ರೀತಿಯ ಸವಲತ್ತುಗಳಿಲ್ಲ. ಅಲ್ಲಿಂದ ದಳ್ಳೂರಿಗೊಳಗಾಗಿ ಬಂದುಬಿಟ್ಟಿದ್ದಾರೆ ಭಾರತಕ್ಕೆ. ಆದರೆ ಭಾರತದಲ್ಲಿ ಇವರಿಗೆ ಅಸ್ಮಿತೆಯೇ ಇಲ್ಲ, ಅಸ್ತಿತ್ವವೇ ಇಲ್ಲ, ಯಾವುದೇ ರೀತಿಯಾದಂಥ ಸವಲತ್ತುಗಳು ಸಿಗೋದಿಲ್ಲ. ಇಲ್ಲಿಯ ನಾಗರಿಕರು ಅಂತ ಹೇಳ್ಕೊಳ್ಳಿಕ್ಕೆ ಇವ್ರ ಹತ್ರ ಏನೂ ಇಲ್ಲ. ಎಲ್ಲಿವರೆಗೂ? ಡಿಸೆಂಬರ್ 31, 2014ರ ಒಳಗಾಗಿ ಯಾರ್ಯಾರು ಬಂದುಬಿಟ್ರಲ್ಲ ಭಾರತ ದೇಶಕ್ಕೆ, ಅವರಿಗೆ ಪೌರತ್ವವನ್ನು ಕೊಡುವಂಥದ್ದು CAA. ಆದರೆ ನಮ್ಮ ರಾಜಕೀಯ ಪಕ್ಷಗಳೇನು ಮಾಡಿದವು? ಇಂಥದೊಂದು ಅತ್ಯಂತ ಮಾನವೀಯವಾದಂಥ ಒಂದು CAA ಅನ್ನುವಂಥ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ, ಅನುಷ್ಠಾನಗೊಳಿಸಲಿಕ್ಕೆ ಇನ್ನಿಲ್ಲದ ಹಾಗೆ ಅಡ್ಡಗಾಲಾದವು. ಮತ್ತು ಮುಸಲ್ಮಾನರನ್ನು ಎತ್ತಿ ಕಟ್ಟಲಾಯಿತು. ಮುಸಲ್ಮಾನರ ವಿರುದ್ಧವಾಗಿ ಮುಸಲ್ಮಾನರನ್ನು ಭಾರತದಿಂದ ತೊಲಗಿಸಲಾಗತ್ತೆ, ಇವರೆಲ್ಲರಿಗೂ ನಿಮ್ಮ ಪೌರತ್ವ ಯಾರ್ಯಾರೆಲ್ಲ ಅವ್ರು ಹೊರಗೆ ಹಾಕಲಾಗತ್ತೆ ಅಂತ CAA NRC ಹೆಸರಲ್ಲಿ ಭಾಳ ದೊಡ್ಡದಾದಂಥ ಅಭಿಯಾನವನ್ನು ಇಡೀ ದೇಶದಾದ್ಯಂತ ಮಾಡಿ ಶಾಹೀನ್ ಬಾಗ್ ಎನ್ನುವಂಥ ಅತಿ ದೊಡ್ಡದಾದಂಥ ಮಾಫಿಯಾ ಮೂಲಕ ಒಂದು ದೊಡ್ಡ ದಂಗೆಯನ್ನು ಎಬ್ಬಿಸಲಾಯಿತು.
ಮುಸಲ್ಮಾನ ಮಹಿಳೆಯರು ಮತ್ತು ಮಕ್ಕಳನ್ನು ಶಾಹೀನ್ ಬಾಗ್ನಲ್ಲಿ ದಿಲ್ಲಿಯಲ್ಲಿ ಕೂರಿಸಿ 103 ದಿನಗಳ ಕಾಲ ನಿರಂತರವಾಗಿ ಅವರಿಗೆ ಫಂಡಿಂಗ್ ಮಾಡಿ ಈ ದೇಶದ ವಿರೋಧಿ ಶಕ್ತಿಗಳು ಇದೊಂದು ಅನುಷ್ಠಾನ ಆಗಲಾರದ ಹಾಗೆ ನಿರಂತರವಾಗಿ ಪ್ರಯತ್ನ ಮಾಡಿದ್ವು. ಅದರಲ್ಲೀಗ CAA NRCಯಲ್ಲಿ CAAಯನ್ನು ಜನವರಿ 26ರ ನಂತರ ಇಂಪ್ಲಿಮೆಂಟ್ ಮಾಡುವ ಕೆಲಸ ಶುರುವಾಗಲಿದೆ. ಹಾಗಾದರೆ ಈ ಪೌರರು ಏನು ಕೊಡಬೇಕೀಗ? ಅವರು ತಮ್ಮ ಟ್ರಾವೆಲ್ ಡಾಕ್ಯುಮೆಂಟ್ ಕೊಡಬೇಕಾಗಿಲ್ಲ, ಡಿಕ್ಲರೇಷನ್ಗಳನ್ನು ಕೊಡಬೇಕು. ಅದಕ್ಕೆ ಬೇಕಾದಂಥ ಒಂದಷ್ಟು ಮಾನದಂಡಗಳನ್ನು ಮಾಡಲಾಗಿದೆ. ಆ ಮಾನದಂಡಗಳ ಅನುಗುಣವಾಗಿ ಅವರು ತಮ್ಮ ಆನ್ಲೈನ್ನಲ್ಲಿ ಎಲ್ಲಿಯೂ ಹೋಗಿ ಕ್ಯೂ ನಿಲ್ಲಬೇಕಾಗಿಲ್ಲ, ಯಾವುದೋ ತಹಶೀಲ್ದಾರ್ ಆಫೀಸೋ DC ಆಫೀಸೋ ಎಲ್ಲೂ ಹೋಗಿ ನಿಲ್ಲಬೇಕಾಗಿಲ್ಲ. ಆನ್ಲೈನ್ನಲ್ಲಿ ಇದನ್ನು ಅಪ್ಲೈ ಮಾಡಿದರೆ ಅವರಿಗೆ ಪೌರತ್ವ ಲಭ್ಯ ಆಗುತ್ತೆ. ಎಂಥ ಭಾಳ ದೊಡ್ಡದಾದಂಥ ಕೆಲಸ ನೋಡಿ. ಈ ದೇಶದ ಜನ, ನಮ್ಮ ಭಾರತ ದೇಶದ ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು, ಇಲ್ಲಿರುವಂಥ ಇಲ್ಲಿದ್ದಾಗ ಇಲ್ಲಿ ಕ್ರೈಸ್ತರು, ಇವರು ಎಷ್ಟೋ ಜನ ಅಲ್ಲಿದ್ದಂಥವ್ರಿಗೆ ಅಲ್ಲಿಯ ಮುಸಲ್ಮಾನರು ಯಾವ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ನಿರಂತರವಾಗಿ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀವಿ. ಅಲ್ಲಿ ಇರೋಕ್ಕಾಗಲ್ಲ, ಇಲ್ಲಿ ಬರೋಕ್ಕಾಗಲ್ಲ, ಅಲ್ಲಿ ಇರ್ಲಿಕ್ಕೆ ಬಿಡಲ್ಲ. ಅಲ್ಲಿ ಮಕ್ಕಳ ಮೇಲೆ, ತರುಣಿಯರ ಮೇಲೆ ನಡೆಯುವಂಥ ಅತ್ಯಾಚಾರಗಳಿದಾವಲ್ಲ, ದಿನಕ್ಕೆ 4 ವಿಡಿಯೋಗಳಾಗುವಷ್ಟು ನನ್ನ ಹತ್ರ ಸರಕು ಬರುತ್ತೆ. ಪ್ರತಿನಿತ್ಯ ಅದನ್ನು ಹೇಳಲಿಕ್ಕೆ ನನಗೆ ಅಸಹ್ಯ ಅನಿಸುತ್ತೆ ಮತ್ತು ಭಾಳ ನೋವಾಗತ್ತೆ, ನಮ್ಮ ಹೆಣ್ಮಕ್ಳಿಗೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಂತ. ಅದಕ್ಕೋಸ್ಕರ ನಾವು ಅದನ್ನು ಹೆಚ್ಚು ಮುಖ್ಯವಾಹಿನಿಗೆ ತರಲಾರದೆ ಅದರ ಕುರಿತಾಗಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗುವಂಥದ್ದು. ಅಂಥವ್ರಿಗೆಲ್ಲ ಈಗ ಮುಕ್ತಿ ದೊರೆಯುವಂಥ ಸಾಧ್ಯತೆ ಇದೆ. ಯಾರ್ಯಾರಿಗೆ ಬಂದ್ಬಿಟ್ಟಿದ್ದಾರೆ, ಬಂದವರು ಎಲ್ಲೆಲ್ಲಿ ಉಳ್ಕೊಂಡಿದ್ದಾರೆ, ಎಲ್ಲ ಕಡೆ ಚದುರು ಹೋಗಿರುವಂಥವ್ರು ಇವರು. 2014 ಡಿಸೆಂಬರ್ 31ರಿಂದ ಇಲ್ಲೇ ಇದ್ದಾರೆ ಇವರು. ಸುಮಾರು 10 ವರ್ಷ ಹತ್ತತ್ರ ಬಂತು. ಅಂಥವ್ರಿಗೆ 9 ವರ್ಷ ದಾಟಿದೆ. ಎಲ್ಲೆಲ್ಲಿದ್ದಾರೆ? ಗುಜರಾತಲ್ಲಿದ್ದಾರೆ, ರಾಜಸ್ಥಾನದಲ್ಲಿದ್ದಾರೆ, ವೆಸ್ಟ್ ಬೆಂಗಾಲದಲ್ಲಂತೂ ನಿಮ್ಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಇದ್ದಾರೆ. ಆಮೇಲೆ ಛತ್ತೀಸ್ಗಢದಲ್ಲಿದ್ದಾರೆ, ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿದ್ದಾರೆ, ಮಹಾರಾಷ್ಟ್ರದಲ್ಲಿದ್ದಾರೆ. ಇಷ್ಟು ರಾಜ್ಯಗಳಲ್ಲಿ ಚದುರಿ ಹೋಗಿರುವಂಥವ್ರು. ವಿಶೇಷವಾಗಿ ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲ್ನವ್ರಿಗೆ ಇದು ನೇರವಾಗಿ ತಾಕುವಂಥದ್ದು. ಬಾಂಗ್ಲಾದಲ್ಲಿ ನಡೆಯುವಂಥ ದಬ್ಬಾಳಿಕೆ ಇದೆಯಲ್ಲ, ಅದನ್ನು ರೋಷಿ ಹೋಗಿ ಅದರಿಂದ ಹೊರಗೆ ಬಂದಂಥ ಮತುವಾ ಸಮಾಜ ಏನಿದೆ, ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದ ಪ್ರಣಾಳಿಕೆಯಲ್ಲಿ CAA ಬಂದ ಸಂದರ್ಭದಲ್ಲಿ ಅತಿ ಹೆಚ್ಚು ವಿಶ್ವಾಸಾರ್ಹತೆಯಿಂದ ಮತ ಕೊಡ್ತು ಭಾರತೀಯ ಜನತಾ ಪಕ್ಷಕ್ಕೆ. 17 ಸೀಟುಗಳು ಬಂದವು BJP West ಬೆಂಗಾಲಲ್ಲಿ. ಈ ಬಾರಿ ಭಾರತೀಯ ಜನತಾ ಪಕ್ಷ ಕನಿಷ್ಠ ಎಂದರೂ 42 ಸೀಟಲ್ಲಿ 35 ಸೀಟುಗಳನ್ನು ವೆಸ್ಟ್ ಬೆಂಗಾಲಲ್ಲೇ ಪಡಿಬೇಕು ಅಂತ ತೀರ್ಮಾನ ಮಾಡಿದೆ, ಅಂಥದ್ದೊಂದು ಸಂಕಲ್ಪ ಮಾಡಿದೆ. ಕಾರಣ ಅದೊಂದೇ ಅಲ್ಲ, ರಾಜಕೀಯಾತ್ಮಕವಾಗಿ ಏನು ಲಾಭ ಅನ್ನುವಂಥ ಒಂದು ಮಾತನ್ನು ಹೇಳಿದೆ. ಮಾನವೀಯ ನೆಲೆಗಟ್ಟಿನಲ್ಲಿ ಆಗಬೇಕಾದಂಥ ನಮ್ಮ ಸೋದರಿಯರು, ನಮ್ಮ ಸೋದರರು, ಮಾತೆಯರು ಬೇರೆ ರಾಷ್ಟ್ರಗಳಲ್ಲಿ, ಇಸ್ಲಾಂ ರಾಷ್ಟ್ರಗಳಲ್ಲಿ ಸಾಯಿಸುವ ಬೇರೆ ರಾಷ್ಟ್ರಗಳೇ ಇಲ್ಲ ನಮಗೆ. ಹಿಂದೂಗಳಿಗೆ ಇನ್ನೊಂದು ರಾಷ್ಟ್ರ ಅಂತ ಇಲ್ಲ. ಇಸ್ಲಾಂನವ್ರಿಗೆ 57 ರಾಷ್ಟ್ರಗಳಿದಾವೆ, ನಮಗೆ ಎಲ್ಲಿದ್ದಾವ್ರಿ? ನಮಗೆ ರಾಷ್ಟ್ರವೇ ಇಲ್ಲ. ಅಂಥ ರಾಷ್ಟ್ರಕ್ಕೆ ವಾಪಸ್ ಬಂದಾಗ ನೀವು ಸಿಟಿಜನ್ಶಿಪ್ ಕೊಡಲ್ಲ, ಆದರೆ ಇದು ಎಂಥ ಅನ್ಯಾಯ. ಆದರೆ ಇದನ್ನೇ ಬಳಸಿಕೊಂಡು ರಾಜಕೀಯವಾಗಿ ಹೇಗೆ ಬೇಳೆ ಬೇಯಿಸ್ಕೋಬೇಕು ಅಂತ ಆಮ್ ಆದ್ಮಿ ಪಕ್ಷ, ಕಾಂಗ್ರೆಸ್ ಪಕ್ಷ, ಕಮ್ಯುನಿಸ್ಟ್ ಪಕ್ಷ, ಈ ದೇಶದ ಎಡಚರರು ಎಲ್ಲರೂ ಮುಸಲ್ಮಾನರನ್ನು ಎತ್ತಿ ಕಟ್ಟಿದರು. ದೇಶದಾದ್ಯಂತ ನಿರಂತರವಾಗಿ ದಂಗೆ ಎಬ್ಬಿಸುವಂಥ, ಗಲಾಟೆ ಮಾಡಿಸುವಂಥ ಕೆಲಸ ಮಾಡಿದರು. ಕೊನೆಗೆ ಮುಂದೂಡಲಾಯಿತು. ಈಗ ಯಾರು ಏನೇ ಮಾಡಿದರೂ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಿಯೇ ಸಿದ್ಧ ಅಂತ ಅಮಿತ್ ಶಾ ಅವರು ಸ್ಪಷ್ಟವಾಗಿ ಮೊನ್ನೆ ವೆಸ್ಟ್ ಬೆಂಗಾಲಲ್ಲಿ ಹೇಳಿದ್ದಾರೆ. ಜೊತೆಗೆ ಈ ಹೋಮ್ ಮಿನಿಸ್ಟ್ರಿಯಿಂದ ಸ್ಪಷ್ಟವಾದಂಥ ಅಧಿಕಾರಿಗಳೇ ಈಗ ಇದನ್ನು ತಿಳಿಸ್ತಾ ಇರೋದ್ರಿಂದ ಜನವರಿ 26 ನಂತರ ಇದು ಇಂಪ್ಲಿಮೆಂಟ್ ಆಗಲಿದೆ, CAA ಜಾರಿ ಆಗಲಿದೆ. ಇದಕ್ಕಿಂತ ಖುಷಿಯ ಸುದ್ದಿ ಇನ್ನೇನಿರ್ಲಿಕ್ಕೆ ಸಾಧ್ಯ? ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಲಿ, ಇದು 2024ರ ಚುನಾವಣೆಯ ಗೇಮ್ ಚೇಂಜರ್. ಏನಾದರೂ ವಿರೋಧ ಪಕ್ಷದವರು ಇದರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿದರೆ ಇಡೀ ದೇಶದ ಹಿಂದೂಗಳು ಒಗ್ಗಟ್ಟಾಗೋದು, ಧ್ರುವೀಕರಣ ಆಗೋದು 100ಕ್ಕೆ 100 ದಿಟ ಅನ್ನೋದನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.